ಆತ್ಮೀಯ ವಿದ್ಯಾರ್ಥಿಗಳಿಗೆ KS classes ವತಿಯಿಂದ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಇವತ್ತು ಮತ್ತೊಂದು ಒಂದು ಹೊಸ ಯೋಜನೆಯೊಂದಿಗೆ KS classes ವತಿಯಿಂದ ಮತ್ತೊಂದು ಸೀರೀಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನಂದರೆ ಕರ್ನಾಟಕ ಸರ್ಕಾರದ ಯೋಜನೆಗಳು ದಿನಕ್ಕೆರಡು ಯೋಜನೆಗಳು ಅಂತಕ್ಕಂಥ ಒಂದು ಸೀರೀಸನ್ನು ಸ್ಟಾರ್ಟ್ ಮಾಡ್ತಾ ಇದ್ವಿ. ಇನ್ನು ಪ್ರತಿದಿನ ಒಂದು ದಿನದಲ್ಲಿ ಎರಡು ಯೋಜನೆಗಳನ್ನು ತಮಗೆ ಪರಿಚಯ ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಅದು KS classes ಅಂತಕ್ಕಂಥ ಯೂಟ್ಯೂಬ್ ಚಾನಲಲ್ಲಿ ಉಚಿತವಾಗಿ ನೀವು ಅವುಗಳನ್ನು ನೋಡ್ಬೋದು. ಪ್ರತಿದಿನ ರಾಜ್ಯ ಸರ್ಕಾರಕ್ಕೆ ಸಂಬಂಧಿಸಿರ್ತಕ್ಕಂಥ ಎರಡು ಯೋಜನೆಗಳ ಸಂಪೂರ್ಣ ವಿವರಣೆಯನ್ನು ನೀವು KS classes ಅಲ್ಲಿ ಪಡಿಬಹುದು ಅಥವಾ ನೋಟ್ ಕೂಡ ಮಾಡ್ಕೊಳ್ಬೋದು. KS classes ಅಂತಕ್ಕಂಥ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಪ್ರತಿದಿನದ ಅಪ್ಡೇಟ್ಸನ್ನು ನೀವು ಪಡಿಬೋದು ಅಂತ ಹೇಳ್ತಾ, ಇನ್ನು ಮುಂದೆ ಪ್ರತಿದಿನ ನಾವು ವಿವರಣೆ ಮಾಡ್ತಕ್ಕಂಥ ರಾಜ್ಯ ಸರ್ಕಾರದ ಯೋಜನೆಗಳ ಒಂದು ಸಂಕ್ಷಿಪ್ತ ವ್ಯೂವನ್ನು ನಾವು ಇವತ್ತು ನೋಡ್ಕೊಂಬರೋಣ. ಹಾಗಾದರೆ ರಾಜ್ಯ ಸರ್ಕಾರದ ಯೋಜನೆಗಳು ಯಾವುವು ಅಂದರೆ, ಮೊದಲನೇದು ಪಂಚ ಗ್ಯಾರಂಟಿ ಯೋಜನೆಗಳು ಅಂತ ಕರಿತೀವಿ. ಇದು ತುಂಬಾ ವರ್ಷದ ಹಿಂದೆ, 2.5 ವರ್ಷದ ಹಿಂದೆ ಇದು ಜಾರಿಯಾದರೂ ಕೂಡ ಈ ಪ್ರಸ್ತುತವಾಗಿನ KPSC ಎಕ್ಸಾಮ್ಗಳಲ್ಲಿ ಇದರ ಕುರಿತು ಕೇಳ್ತಕ್ಕಂಥ ಪ್ರಶ್ನೆಗಳನ್ನು ಕೇಳ್ತಕ್ಕಂಥ ಒಂದು ನಿರೀಕ್ಷೆ ಇರುವುದರಿಂದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಯಾವ ಯಾವ ಯೋಜನೆಗಳನ್ನು ನಾವು ವಿವರಣೆ ಮಾಡ್ತೀವಿ ಅಂತ ನೋಡೋದಾದ್ರೆ, ಮೊದಲನೇದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಾವು ವಿವರಣೆಯನ್ನು ಮಾಡ್ತೀವಿ. ಗೃಹಜ್ಯೋತಿ ಯೋಜನೆ, ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ ಮತ್ತು ಯುವ ನಿಧಿ ಅಂತಕ್ಕಂಥ ಯೋಜನೆ ಬಗ್ಗೆ ನಾವು ಚರ್ಚೆಯನ್ನ ಮಾಡೋಣ. ಇದು ಗೃಹಲಕ್ಷ್ಮಿ ಯೋಜನೆ ಮನೆಯ ಯಜಮಾನಿಗೆ ಪ್ರತಿ ತಿಂಗಳು 2000 ರೂಪಾಯಿ ನೇರ ನಗದು ವರ್ಗಾವಣೆ ಮತ್ತು ಮಹಿಳಾ ಸಬಲೀಕರಣದ ಉದ್ದೇಶವನ್ನು ಹೊಂದಿರತಕ್ಕಂಥ ಯೋಜನೆ. ಗೃಹಜ್ಯೋತಿ ಗೃಹ ಬಳಕೆಗೆ ಪ್ರತಿ ತಿಂಗಳು 200 ಯೂನಿಟ್ವರೆಗೆ ಉಚಿತ ವಿದ್ಯುತ್ತನ್ನು ನೀಡಲಾಗ್ತಕ್ಕಂಥ ಯೋಜನೆ. ಇನ್ನು ಶಕ್ತಿ ಯೋಜನೆ ಬಸ್ಗಳಲ್ಲಿ ಉಚಿತ ಪ್ರಯಾಣ ತಮಗೆಲ್ಲರಿಗೂ ಗೊತ್ತೇ ಇದೆ, ಇದು ಮಹಿಳೆಯರಿಗೆ ಮಾತ್ರ. ಅನ್ನಭಾಗ್ಯ ಯೋಜನೆ BPL card ಹೊಂದಿರುವ ಕುಟುಂಬಕ್ಕೆ ಪ್ರತಿ ಸದಸ್ಯನಿಗೆ 5 kg ಅಕ್ಕಿ ಮತ್ತು ಉಳಿದ 5 kg ಬದಲಿಗೆ ಹಣ ನೀಡುವ ಯೋಜನೆ ಜಾರಿಯಲ್ಲಿದೆ. ಇನ್ನು ಮತ್ತೊಂದು ಪಂಚ ಗ್ಯಾರಂಟಿ ಯೋಜನೆಗಳ ಮತ್ತೊಂದು ಯೋಜನೆ ಯಾವುದಂದ್ರೆ, ನಿರುದ್ಯೋಗಿ ಪದವೀಧರರಿಗೆ 3000 ಮತ್ತು ಡಿಪ್ಲೊಮಾದಾರರಿಗೆ 1500 ರೂಪಾಯಿ ಮಾಸಿಕ ಭತ್ಯೆ 2 ವರ್ಷಗಳವರೆಗೆ ನೀಡ್ತಕ್ಕಂಥ ಈ ಯೋಜನೆ ಬಗ್ಗೆ ನಾವು ಮುಂದಿನ ತರಗತಿಗಳಲ್ಲಿ ವಿವರಣೆವಾಗಿ ನೋಡೋಣ. ಮತ್ತೊಂದು ಇಲಾಖಾವಾರು ಯೋಜನೆಗಳನ್ನು ನೋಡೋದಾದರೆ, ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಯೋಜನೆಗಳನ್ನು ನೋಡೋದಾದರೆ, ಮೊದಲನೇದು ರೈತ ವಿದ್ಯಾನಿಧಿ. ಇದು ರೈತರ ಮಕ್ಕಳಿಗೆ ಉನ್ನತ ಶಿಕ್ಷಣಕ್ಕಾಗಿ 2000ದಿಂದ 11,000ರವರೆಗೆ ಶಿಷ್ಯ ವೇತನವನ್ನು ನೀಡ್ತಕ್ಕಂಥ ಯೋಜನೆ. ಎರಡನೇದು ಕೃಷಿ ಭಾಗ್ಯ ಯೋಜನೆ, ಮಳೆ ಆಶ್ರಿತ ರೈತರಿಗೆ ಕೃಷಿ ಹೊಂಡ ಮತ್ತು ನೀರಾವರಿ ಮೂಲಕ ನೀರಿನ ಸಂರಕ್ಷಣೆ ನೆರವು ನೀಡುವುದು. ಮತ್ತೆ ಗಂಗಾ ಕಲ್ಯಾಣ, ಕ್ಷೀರಧಾರೆ, ಗ್ರಾಮವನ್. ಗಂಗಾ ಕಲ್ಯಾಣ ಅತಿ ಸಣ್ಣ ಮತ್ತು ಅತಿ ಸಣ್ಣ ರೈತರ ಭೂಮಿಯಲ್ಲಿ ಉಚಿತ ಬೋರ್ವೆಲ್ ಕೊರೆಸಿ ನೀರಾವರಿ ಸೌಲಭ್ಯವನ್ನು ಕಲ್ಪಿಸುವುದು. ಇನ್ನು ಕ್ಷೀರಧಾರೆ ಅಂದರೆ ಪ್ರತಿ ಲೀಟರ್ ಹಾಲಿಗೆ 5 ರೂಪಾಯಿ ಪ್ರೋತ್ಸಾಹಧನವನ್ನು ಉತ್ಪಾದಕರಿಗೆ ನೀಡ್ತಕ್ಕಂಥ ಯೋಜನೆ. ಗ್ರಾಮ ಒನ್, ಗ್ರಾಮೀಣ ಪ್ರದೇಶದ ಜನರಿಗೆ ಒಂದೇ ಸೂರಿನಡಿ ನೂರಾರು ಸರ್ಕಾರಿ ಸೇವೆಗಳನ್ನು ಒದಗಿಸ್ತಕ್ಕಂಥ ಒಂದು ಉಪಕ್ರಮ ಇದಾಗಿದೆ. ಇನ್ನು ಶಿಕ್ಷಣ ಮತ್ತು ಸಮಾಜ ಕಲ್ಯಾಣ ಯೋಜನೆಗಳನ್ನು ನೋಡುವುದಾದರೆ ಮೊದಲನೇದು ವಿದ್ಯಾಸಿರಿ, ಇದು ಸ್ಕಾಲರ್ಶಿಪ್ ಯೋಜನೆ. ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗೆ ವಸತಿ ಮತ್ತು ಊಟದ ಸೌಲಭ್ಯಕ್ಕಾಗಿ ಮಾಸಿಕ ಸಹಾಯಧನವನ್ನು ಇದರಡಿಯಲ್ಲಿ ನೀಡಲಾಗುತ್ತೆ. ಮತ್ತೆ ಭಾಗ್ಯಲಕ್ಷ್ಮಿ ಯೋಜನೆ, BPL ಕುಟುಂಬದ ಹೆಣ್ಣು ಮಗುವಿನ ಹೆಸರಿನಲ್ಲಿ ಬಾಂಡ್ ನೀಡಿ ಆಕೆಯ 18 ವರ್ಷದ ನಂತರ ಆರ್ಥಿಕ ನೆರವನ್ನ ನೀಡತಕ್ಕಂಥ ಯೋಜನೆ. ಮೂರನೇದು ಅರಿವು ಯೋಜನೆ, ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕಾಗಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡತಕ್ಕಂಥ ಯೋಜನೆ ಇದಾಗಿದೆ. ನೆಕ್ಸ್ಟ್ ಪ್ರಬುದ್ಧ ಅಂತಕ್ಕಂಥ ಒಂದು ಉಪಕ್ರಮ, SC ST ವಿದ್ಯಾರ್ಥಿಗಳಿಗೆ ಸಾಗರೋತ್ತರ ಶಿಕ್ಷಣಕ್ಕಾಗಿ ಶಿಷ್ಯವೇತನ ನೀಡತಕ್ಕಂಥದ್ದು. ಉದ್ಯೋಗಿನಿ ಯೋಜನೆ, ಮಹಿಳಾ ಉದ್ಯಮಿದಾರರಿಗೆ 3 ಲಕ್ಷದವರೆಗೆ ಸಬ್ಸಿಡಿ ರಹಿತ ಸಾಲವನ್ನ ಕೊಡಲಾಗುತ್ತೆ. ಇನ್ನು ಆರೋಗ್ಯ ಮತ್ತು ನಗರಾಭಿವೃದ್ಧಿಯ ಪ್ರಮುಖ ಯೋಜನೆಗಳನ್ನು ನೋಡುವುದಾದರೆ ಮೊದಲನೇದು ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ, ರಾಜ್ಯದ ಎಲ್ಲಾ ಜನರಿಗೂ ನಗದು ರಹಿತ ಚಿಕಿತ್ಸೆ ಒದಗಿಸುವ ಯೋಜನೆ ಇದಾಗಿದೆ. ಇನ್ನು ನಮ್ಮ ಕ್ಲಿನಿಕ್, ನಗರ ಪ್ರದೇಶದ ಬಡವರಿಗೆ ಶೀಘ್ರ ಉಚಿತ ವೈದ್ಯಕೀಯ ಸೇವೆಯನ್ನು ಒದಗಿಸುವುದು ಇದರ ಉದ್ದೇಶ. ಮನ್ವಂತರ ಅಂತಕ್ಕಂಥ ಯೋಜನೆ, ಶಾಲಾ ಮಕ್ಕಳ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸೆ ನೀಡುವ ಯೋಜನೆ ಇದಾಗಿದೆ. ಇಷ್ಟು ಯೋಜನೆಗಳನ್ನು ನಾವು ಈಗ ಹೈಲೈಟ್ಸ್ ಅನ್ನ ಮಾತ್ರ ನೋಡಿದ್ವಿ. ಇನ್ನು ಮುಂದಿನ ತರಗತಿಗಳಲ್ಲಿ ಪ್ರತಿ ಯೋಜನೆಯ ವಿವರಣಾತ್ಮಕ ಮಾಹಿತಿಯನ್ನ ತಮಗೆಲ್ಲರಿಗೂ ಮುಂದಿನ ತರಗತಿಯಲ್ಲಿ ಹೇಳಿಕೊಡ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.